ಒಳಗೆ ಬೇರೆ ಬಂದು ಕೂತವನೆ, ನಾಚಿಕಿಲ್ದಾನೆ, ಮಾನ ಮರುವುದಿಲ್ಲನೇ. ಎದೋಗು ಬಾಯಿ ಮುಚ್ಕೊಂಡು ಸುಮ್ನಿರವ, ಸುಮ್ನಿರ ತಗೆ. ಹಸಿ ಹೊಟ್ಟೆ ಉರ್ಸ್ನಿಲ್ಲ ಕಣವ ಮುಂಡೆ ಮಗ ಇವನು. ಇವನಿಂದ ನೆಮ್ಮದಿಲ್ದಂಗೆ ಆಯ್ತು ನನ್ನ ಮಗಳಿಗೆ. ಅಲ್ಲ, ಪ್ರೀತಿ ಸುಟ್ಟು ಮದುವೆ ಆದ ನೀವನು, ಕರ್ಕೊಂಡು ಹೋದ ನೀವು ಹೆಂಗೆ ನೋಡ್ಕೋಬೇಕವ? ಯಾವ್ಯಾವ ಥರದ ಹೊಟ್ಟೆ ಉರ್ಸೋನೆ ಗೊತ್ತವ ಅವನು. ಲೋಪ ನನ್ನ ಮಗ. ಬಿಲ್ಕುಲ್ ಬಿಲ್ಕುಲ್ ಬೇಡ ಕಣವ ಇವನ್ ಕುಟೆ ಕಳ್ಸೋದಂತೂ ಬೇಡ ಯಾವುದೇ ಕಾರಣಕ್ಕೂ.
ಸುಮ್ ಕೂತ್ಕೊಂಡು ನೀನು ಅದಕ್ಕವ ಬಾಯಿ ಮುಚ್ಕೊಂಡು ಕೂತ್ಕೊಳಕಾಯ್ಕವ. ಇವರೆಲ್ಲ ಬಂದಿರೋದಕ್ಕೆ ಯಾಕೆ ಮಾತಾಡ್ತಾ ಇದಾರು? ಹಾಂ, ಕೆಲಸ ಇಲ್ದಾನೆ ಬಂದಿದ್ದಾರ?
ಹಂಗಲ್ಲ ಕಣ್ಮವ. ಅಲ್ಲ, ಬಾಯಿ ಮುಚ್ಕೊಂಡು ಕುತ್ಕೊಳಕಾಯ್ತು ನಿನಗೆ? ಕುತ್ಕೋ ಸುಮ್ಮನೆ. ಅಲ್ಲ, ಎಲ್ಲ ಇರೋದ್ಯಾಕೆ ಹಂಗಾರೆ? ಏನು ಎಲ್ಲವ ತಗೊಂಡೋಗಿ ಕಳಿಸ್ಬಿಡೋದು ಅನ್ಬಿಟ್ಟು ಕಾಯ್ಕೊಂಡು ಕೂತಿದ್ದಾರೆ? ಹಾಂ, ಹಿಂದು ಮುಂದೆ ವಿಚಾರಿಸ್ತಾನೆಯ, ಮಾಡ್ದಾನೆ ಬಿಡ್ತಾನೆಯ? ಇರು, ಮಾತಾಡಕ್ ಬಿಡು. ಇದಕ್ಕೆ ಹಿಂಗೆ ಆಡ್ತಾ ಇದೀನಿ ನೀನು? ಸುಮ್ನಿರು ಗಾಯತ್ರಿ, ಮಾತಾಡ, ಸುಮ್ನಿರು.
ಅಜ್ಜಿ, ಇದೊಂದು ಸಲ ಅವಕಾಶ ಮಾಡಿಕೊಡಿ ನೋಡಿ. ಇನ್ನೊಂದು ದಿವಸ ನಾನು ಯಾವುದೇ ಥರದಲ್ಲೂ ಅವಳಿಗೆ ನೋವು ಕೊಡೋಕ್ಕಿಲ್ಲ, ತುಂಬ ಚೆನ್ನಾಗಿ ನೋಡ್ಕೊತೀನಿ. ಇದೊಂದು ಸತಿ ಅವಕಾಶ ಮಾಡಿಕೊಡಿ.
ಅಲ್ಲ ಕಣಪ್ಪ, ನೀನು ಕರ್ಕೊಂಡು ಹೋಗಿದ್ದು ದೊಡ್ಡದಲ್ಲ ಕಣಪ್ಪ. ಪ್ರೀತಿ ಪ್ರೇಮ ಅನ್ಕೊಂಡು ಕರ್ಕೊಂಡು ಹೋದ್ಮೇಲೆ ಹೆಂಗೆ ನೋಡ್ಕೋಬೇಕು ನೀನು? ಆ ನಡ್ನೀರಲ್ಲಿ ಕೈ ಕೊಟ್ಟಿದ್ಯಲ್ಲ ನೀನು. ನೀನು ಮಾಡಿರೋ ಸರಿಯಾ? ಸರಿಯಾ ಹೇಳು? ವರ್ಷ ಒಂದೂವರೆ ವರ್ಷದಿಂದ ಪತ್ತಿಲ್ದಂಗೆ ಎಲ್ಲೋಗಿದೋ ಯಾತಕ್ಕೆ ಹೋಗಿದ್ದೋ. ಇವತ್ತು ಬಂದ್ಬಿಟ್ಟು ನಾನು ಎರ್ತಿಬೇಕು, ನನ್ನ ಮಗ ಬೇಕು ಅಂದ್ಬಿಟ್ರೆ ಹಿಂದೆ ಮುಂದೆ ನೋಡ್ದಾನೆ ಕಳ್ಸಕ್ಕದ ನಿನ್ ಕುಟೆ? ಹಾಂ, ಆಗಲೇ ನೀನು ಚೆನ್ನಾಗಿ ನೋಡ್ಕೊಂಡಿಲ್ಲ, ಈಗ ಚೆನ್ನಾಗಿ ನೋಡ್ಕೊತೀನಿ ಅನ್ನೋದು ಏನು ಗೊತ್ತು ನಮ್ಗೆ? ಹೆಂಗೆ ಗೊತ್ತದದು? ಏನು ಗ್ಯಾರಂಟಿ ನೀನು ನೋಡ್ಕೊತೀಯ ಅಂತ?
ನೋಡಿ, ದೇವ್ರೊಳಗೆ ನಾನು ಚೆನ್ನಾಗಿ ನೋಡ್ಕೊತೀನಿ. ಬೇಕಾದ್ರೆ ಪೊಲೀಸ್ ಸ್ಟೇಷನ್ಗೆ ಬೇಕಾದ್ರೆ ಒಂದು ಸೈನು ಹಾಕೊಡ್ತೀನಿ, ಬರ್ತೀನಿ ನಡೀರಿ. ಅದು ಎಲ್ಲಿಗೆ ಬರ್ ಬರ್ಬೇಕು ಬರ್ತೀನಿ. ಬೇಕಾದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇನ್ಮೇಲೆ ಚೆನ್ನಾಗಿ ನೋಡ್ಕೊತೀನಿ ಅಂದ್ಬಿಟ್ಟು ಅದು ಎಲ್ಲಿಗೆ ಸೈನ್ ಹಾಕ್ಬೇಕು ಹಾಕಿಸ್ಕೊಳ್ಳಿ, ನಾನು ಚೆನ್ನಾಗಿ ನೋಡ್ಕೊತೀನಿ.
ಯಾವ ಸೈನಪ್ಪ, ಯಾವ ಸೈನ್ ಹಾಕಿ ನೀನು? ನೀನು ಯಾವ ಸೈನ್ ಹಾಕೋದು ಬೇಡ. ನನ್ನ ಮಗಳನ್ನ ನಾನು ಕಳ್ಸೋಕ್ಕೂ ಇಲ್ಲ ನಾನು. ಬಾಯಿ ಮುಚ್ಕೊಂಡು ಹೋಗು ಎದ್ದಿ. ಲೋಪ ನನ್ನ ಮಗನೇ ಬಂದವನೇ ಇಲ್ಲಿ, ಕಳಿಸ್ಬಿಡ್ತೀವಿ ಬಂದ್ಬಿಡು. ಬಂದಾಕ್ಷಣ ನೀನು ದೊಡ್ಡ ಬಾರಿಕ ಬಂದ ಅಂದ್ಬಿಟ್ಟು ಲೋಪರ್ ನನ್ನ ಮಗನೇ. ಥೂ, ನಿಂದೊಂದು ಬಾಳ ನಿಂದು, ನಿನ್ನ ಬಾಳಕ್ ಬೆಂಕಿ ಇಕ್ಕ. ನನ್ನ ಮಗಳು ಬಾಳ ರೇಕ್ ಬಂದಿದ್ದಿಲ್ಲ. ನಿನ್ನ ಬಾಳ್ ಮುರ್ಕ್ ನನ್ನ ಮಗನೇ, ಬಾಳರ್ಕ್ ನನ್ನ ಮಗನೇ. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ. ಉದ್ದಾರ ಹಾಕಿಲ್ಲ ನೀನು, ಹಾಳು ಬಿದ್ದೋಯ್ತಿ, ಯಾಕೆ ಕೊಟ್ಟೋಯ್ತಿ? ನನ್ನ ಮಗಳು ನಿನ್ನೆ ನಂಬ್ಕೊ ಬಂದಿದ್ದು. ಅಲ್ಲ, ಇವಳಿಗೆ ಹೇಳಕ್ಕಾಕಿಲ್ಲ, ಇಲ್ಲಿ ಮಾತಾಡ್ತಾಳೆ ಮನ್ಸಲ್ವಾ? ಬುಂಡ ಬುಂಡ ಯಾಕೆ ಕರ್ಕೊ ಬಂದಿದ್ದಾನು? ಮಾತಾಡಕಲ್ವಾ? ಸುಮ್ ಬಾಯಿ ಮುಚ್ಚು ಕುತ್ಕೊಳ್ಳಿ. ಇದಕ್ಕೆ ಹೆಂಗ್ ಆಡ್ತಾ ಇದೀನಿ ನೀನು?
ಇವಳು ಅವ್ವನ್ ಮಕನ ಬಡಿ ಒದ್ದೋಡ್ಸ್ಬಿಡ್ತೀನಿ ಆಚೆ. ನೋವು ಸುಮ್ ಬಾಯಿ ಮುಚ್ಚು ಕೂತ್ಕೊಂಡ್ರು ಸರ್, ನೀನು ಅವನ ಮಕ ಸೇರ್ಸೋಡ್ ಕಳಿಸ್ಬಿಡ್ತೀನಿ.
ಅಮ್ಮ, ಸುಮ್ಮನಿರು, ಮಾತಾಡಬೇಡ. ಏನಾದ್ರು ಮಾತಾಡ್ಕೊಳ್ಳಿ, ನನಗೆ ಏನು. ಅಲ್ಲ, ನಿಗ್ರಿ ನಿಗ್ರಿ ಮಾತಾಡ್ತಿದ್ದಿಲ್ಲವ ಯಾಕೆ? ಇಲ್ಲಿ ಮಾತಾಡ್ತಿರಂಗ ನಾವೇನು ಮನ್ಸ್ರಲ್ವಾ?
ಸುಮ್ಮನಿರ ಮಾದೇಕ ಮಂಗಡಿಯೇ. ಇವಳು ಎಲ್ಲಕ್ಕಿಂತ ದೊಡ್ಡ ಮನ್ಸು ಹೋಗಳೆ. ಬಾಯಿ ಮುಚ್ಕೊ ಕುತ್ಕೋಬೇಕು. ಇಲ್ಲಿ ಮಾತಾಡ್ತಾರಲ್ಲ ಏನು ಮನ್ಸ್ರಲ್ಲ. ನಿನ್ಗೇನು ಎದೋಗೋ ಅಲ್ಲಿ ಕಾಪಿ ಮಾಡಿಕೊಬ್ರಾಗ ಹೋಗಿ. ಅಲ್ಲೇ ಎದ್ದಿ ಕಾಪಿ ಮಾಡಿಕೊಬ್ರಲ್ಲ ಎಲ್ಲರಿಗೂ.
ಮಾತಾಡ್ರ. ಇನ್ನೇನಪ್ಪ, ಇನ್ನೇನು? ಭಾಳ ಹೊಟ್ಟೆ ಉರ್ಸಿದಿ ಅಂತಲ್ಲ? ಹಾಂ, ಎಲ್ಲವ ಹೊಟ್ಟೆ ಉರ್ಸಾರ ಕರ್ಕೊಂಡು ಹೋದ್ಮೇಲೆ? ಪ್ರೀತಿ ಪ್ರೇಮ ಅನ್ಕೊಂಡು ಕರ್ಕೊಂಡು ಹೋದ್ಮೇಲೆ ಹೆಂಗಿರ್ಬೇಕು? ಹಾಂ, ತಕ್ಕನಾಗ ನೋಡ್ಕೋಬೇಕು ತಾನೆ? ನೋಡ್ಕೋಬೇಕು, ನೋಡ್ಕೋಬಾರ್ದು ಹೇಳು. ನಿನ್ನೆ ನಂಬೊಂದೆಣ್ಣ ಅದು ಹೆಂಗೆ ಕೈ ಬಿಟ್ಟುಟ್ಟೆ ನಿನ್ನ ನಡ್ನೀರಲ್ಲಿ? ಹಾಂ, ನಿಮ್ಮ ಅಕ್ಕ ತಂಗಿಯರಾಗಿದ್ರೆ ನೀನು ಹಿಂಗೆ ಮಾಡ್ತಿದ್ದಪ್ಪ ಹೇಳು? ಹೆಣ್ಮಕ್ಳನ್ನ ಅಷ್ಟೊಂದ ಇದ್ರಾಗ ನಡ್ಸ್ಕೊಬಾರ್ದು ಕಣಪ್ಪ. ಎಲ್ಲಾನು ಬುಟ್ಟಿ ಏನು ಏನು ಇಲ್ದಾನೆ ಮನೆಯಿಂದ ಬೈತಿಲ್ಲ. ಎಲ್ಲ ಇರತ್ತ ಇರೋ ಏನು ಕಮ್ಮಿ ಆಗಿದ್ದದು? ಏನು ಇಲ್ದಾನೆ ಇತ್ತಿತ್ತಿಲ್ಲ ಕಣಪ್ಪ. ನಿನ್ನ ಪ್ರೀತಿ ನೆಚ್ಕೊಂಡು ನಿನ್ನ ನೆಚ್ಕೊ ಬಂದ್ಲು ಅಲ್ವಾ? ನೆಚ್ಕೊ ಬಂದವಳನ್ನ ನೀನು ಹೆಂಗೆ ನೋಡ್ಕೋಬೇಕು? ಜೀವಕ್ಕೆ ಜೀವ ಕೊಟ್ಟು ನೋಡ್ಕೋಬೇಕು ನೀನು. ಅದು ಬಿಟ್ಬಿಟ್ಟು ಆ ನಾಲ್ಕು ದಿವಸ ಆಟ ಅಲ್ಲ ಜೀವನ, ನಾಲ್ಕು ದಿವಸ ಆಟ ಅಲ್ಲ ಕಣಪ್ಪ. ಹೇಳೋದನ್ನ ಹೊಸಿ ಅರ್ಥ ಮಾಡ್ಕೊ ನೀನು. ಆ ನಾಲ್ಕು ದಿವಸ ಆಟ ಅಲ್ಲ, ಜೀವನ ಪರಿ ಅಂತ ಕಟ್ಕೊಂಡ್ಮೇಲೆ ಅನುಭವಿಸ್ಕೊಂಡಿರ್ಬೇಕು. ಗೊತ್ತಿತ್ತಿಲ್ವ ನಿನಗೆ? ಯಾಕೆ ನೀನು ಪ್ರೀತಿ ಪ್ರೇಮ ಅಂದ್ಬಿಟ್ಟು ಅವೇನೋ ತಲೆಗೆಡ್ಸ್ಬಿಟ್ಟು ನೀನು ಪ್ರೀತಿಸ್ಬೇಕಾಗಿತ್ತು ಯಾಕಪ್ಪ?
ಅಚ್ಚುಕಟ್ಟಾಗಿ ನೋಡ್ಕೋಬೇಕು ತಾನೆ, ಅವೆಲ್ಲ ನಿನ್ನ ಜವಾಬ್ದಾರಿ ತಾನೆ. ಮಗವ ಆಭಾಸನ ಮಾಡಿಸ್ಬೇಕು ಅಂದಂತೆ, ಅದು ನಿನ್ನ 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 ಮಗ ಅಲ್ವಾ? ಈಗ ನೀನು ಹೊಟ್ಟೆಲಿದ್ದಾಗ ನಿಮ್ಮ ಅವ್ವ ಅದೇ ಕೆಲಸ ಮಾಡಿದರೆ ನೀನು ಎಲ್ಲಿ ಬರ್ತಿದೆ ಈಗ? ಎಲ್ಲಿ ಬರ್ತಿದೆ ಹೇಳು? ಹಂಗ ತಂದೆ ಅದನ್ನು ನೀನು ನಿನ್ನ ಕರ್ತವ್ಯ ನೀನು ಮಾಡಬೇಕು. ಅದು ಬಿಟ್ಬಿಟ್ಟು ನೀನು ಮಗ ತಗ್ಸಾಕದ ಹಂಗೆ ಹಿಂಗೆ ಅನ್ಕೊಂಡು ರಂಪ ತೆಗ್ದಂತೆ ಅವೆಲ್ಲ ಚಂದವಾ ಚಂದವಾ ಹೇಳು? ಇವತ್ತು ತಪ್ಪು ಮಾಡೋದು ಮಾಡ್ಬಿಟ್ಟು ಇವತ್ತು ಸಂಸಿ ಸಂಸಿ ಅನ್ಬಿಟ್ಬಿಟ್ಟು ಬಂದ್ಬಿಟ್ರೆ ಅವಳು ಒಂದುವರೆ ವರ್ಷದಿಂದ ಅನ್ಪಡತ್ಕ ಬಂದವಳಲ್ಲ, ಅನ್ಪಡತ್ಕೊಂಡು ಅಲ್ಲಿ ಇಲ್ಲಿ ಸುತ್ಕೊಂಡು ಬಳಸ್ಕೊಂಡು ಅವಳಿಗೆ ಎಷ್ಟು ಕಷ್ಟ ಇತ್ತು. ನನ್ನ ಮಗಳು ಬಿಟ್ಬಿಟ್ಟು ಇರ್ಬೇಕಲ್ಲ ಅಂದ್ಬಿಟ್ಟು ಮನೆಯವ್ರಿಗೆಲ್ಲ ನಿಷ್ಠುರ ಮಾಡ್ಕೊಂಡು ಮನೆ ಬಿಟ್ಬಿಟ್ಟು ನಿಮ್ಮ ಅತ್ತೆ ಬಂದು ಆ ಹೆಣ್ಣಿನ ಜೊತೆ ಇದ್ಲಲ್ಲ, ಅವಳಿಗೆ ಎಷ್ಟು ನೋವಿತ್ತು. ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು ವನವಾಸತ್ತವ್ರಲ್ಲ, ಇದೆಲ್ಲ ಬೇಕಾಗಿತ್ತಾ? ಬೇಕಾಗಿತ್ತ ಹೇಳು? ಇದಕ್ಕೆಲ್ಲ ಮೂಲ ಕಾರಣ ಯಾರು ಹೇಳು? ನೀನು. ಕರ್ಕೊಂಡು ಹೋದ್ಮೇಲೆ ಕರ್ಕೊಂಡು ಹೋಗ್ಬಾರ್ದಾಗಿತ್ತು, ಕರ್ಕೊಂಡು ಹೋದ್ಮೇಲೆ ಅಚ್ಚುಕಟ್ಟಾಗಿ ನೋಡ್ಕೋಬೇಕಾಗಿತ್ತು. ಅದು ಬಿಟ್ಬಿಟ್ಟು ಕೈಲಿದ್ದಿದ್ದು ಮುತ್ತ ಕೆಳಗೆ ಬಿಸಾಕ್ಬಿಟ್ಟು ಎತ್ತೆ ತಗೋ ಹಾಳಾದಾಗ ಹುಡ್ಕಾಡಿದ್ರೆ ಬಂದದ ಬಂದದಪ್ಪ? ಅದ ನಿಗವಣೆ ಇರ್ಬೇಕು ತಾನೆ. ನಮ್ಮ ಬದುಕು, ನಮ್ಮ ಬಾಳು, ನನ್ನ ಹೆಂಡ್ತಿ, ನಮ್ಮ ಮಕ್ಕಳು ಅನ್ನೋದು ಇದ್ದಾಗಲೇ ಜವಾಬ್ದಾರಿ ಇದ್ರೆ ಕಣಪ್ಪ ಮುಂದಕ್ಕೆ ಮನೆ ನಡೆಯೋದು, ಇಲ್ಲ ಅಂದ್ರೆ ನಡೆಯೋಕ್ಕಿಲ್ಲ. ಜವಾಬ್ದಾರಿಯಾಗಿ ಇರೋದ ಕಲಿಬೇಕು.
ಅಮ್ಮ ತಪ್ಪಾಯ್ತು ಅಮ್ಮ, ನಾನು ಇನ್ಮೇಲೆ ಚೆನ್ನಾಗಿ ನೋಡ್ಕೊತೀನಿ. ಇಲ್ಲಿ ಗಂಟ ನಾನು ಭಾಳ ಅವಳಿಗೆ ನೋವು ಕೊಟ್ಟೆ ಇಲ್ಲ ಅಂತ ನಾನು ಹೇಳಕ್ಕಿಲ್ಲ. ಇನ್ಮೇಲೆ ನಾನು ಯಾವುದೇ ಥರದಲ್ಲೂ ನೋವು ಕೊಡೋಕ್ಕಿಲ್ಲ ಅವಳಿಗೆ, ಭಾಳ ಚೆನ್ನಾಗಿ ನೋಡ್ಕೊತೀನಿ. ನಿಮ್ದು ಅಮ್ಮ ನಿಮ್ಮ ಕೈ ಮುಗಿತೀನಿ, ಇದು ಒಂದು ಸತಿ ನನ್ನ ಕಳ್ ನನ್ನ ಹೆಂಡ್ತಿ ಕಳಿಸ್ಕೊಡಿ. ನೋಡಿ ಮಗಿನೂ ತೋರಿಸಿಲ್ಲ, ಒಳಗೆ ಮ ಒಳಗೆ ಕೂಡಾಕಂಡು ಕುಂತವಳೆ, ನನ್ನ ಮಗಿನ ನೋಡಬೇಕು ಅನಿಸ್ತದೆ ನನಗೆ, ಅದನ್ನೂ ತೋರಿಲ್ಲ.
ಆಯಿತು, ಒಂದು ಅರ್ಧ ಗಂಟೆ ಆಚೆಲಿರು ನೀನು, ನಾವು ಮಾತಾಡ್ಕೊಂಡು ಹೇಳ್ತೀವಿ.
ಸರಿ ಆಯಿತು.
ಹೋಗಿದ್ಲ ಮಗ? ವಿಚಾರಿಸ್ತಪ್ಪ ಕೆಲಸ ಮಾಡತ್ತವೆಲ್ಲವ?
ಹ್ಞೂ ಅಜ್ಜಿ ಮಾಡ್ತಾಯಿದ್ದಾನಂತೆ, ಅಲ್ಲೇ ಎರಡು ತಿಂಗಳು ಮೂರು ತಿಂಗಳಿಂದನೂ ಚೆನ್ನಾಗಿ ಕೆಲಸ ಮಾಡ್ಕೊ ಹೋಯ್ತಾವನೆ ಅಂತ ಅಂದರು. ಹಾಗೆ ಬಾಡಿಗೆ ಮನೆ ಮಾಡ್ಕೊಂಡಿದ್ರಲ್ಲ, ಅಲ್ಲೂ ಹೋಗಿ ನೋಡಿದೆ, ಮನೆಗಿನ ಚೆನ್ನಾಗದೆ. ಒಂದು ಫ್ಲೋರು ಮಾಮೂಲಿ ಮನೆಗೆ ಐದು ಸಾವಿರ ರೂಪಾಯಿ ಬಾಡಿಗೆ, ಏನೋ ಒಂದು ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದಾನಂತೆ. ಮೂರು ತಿಂಗಳಿಂದನೂ ಇದ್ದಾನಂತೆ ಒಟ್ಟಿಗೆ. ಯಾರು ಸುದ್ದಿಗೆ ಹೋಯ್ಕಿಲ್ಲ, ಯಾರು ಅದಿಗೆ ಹೋಯ್ಕಿಲ್ಲ, ಅಕ್ಕಪಕ್ಕದವ್ರು ಸುದ್ದಿಗೆ ಹೋಯ್ಕಿಲ್ಲ, ಚೆನ್ನಾಗಿ ಅವನೇ ಕಣಪ್ಪ ಅಂದ್ಬಿಟ್ಟು ಆಂಟಿಯವರು ಓನರ್ ಆಂಟಿಲೇ ಮಾತಾಡ್ತು. ಯಾವಾಗಲೂ ನನ್ನ ಮಗ ನಾನು ಇರ್ತೀನಿ ಅಂತಾನೆ ಯಾವಾಗಲೂ ಅಂಬಳಿಸ್ತಾ ಇರ್ತಾನೆ ಕಣಪ್ಪ, ಒಟ್ಟಿಗೆ ಒಳ್ಳೆಯವನು, ನಮ್ಮ ಕಣ್ಮಟ್ಟಿಗೆ ಆ ಥರ ಏನಿಲ್ಲ, ಚೆಂಗ್ಳು ಪಂಗ್ಳು ಇಲ್ಲ, ಒಳ್ಳೆ ಹುಡುಗನ ಕಾಣ್ತಾನೆ ಅಂತ ಆಂಟಿಯವರು ಎಲ್ಲ ಹೇಳಿದ್ರು. ಇಷ್ಟ ಐತೆ ಒಟ್ಟು ಕೆಲಸ ತಾವು ಒಳ್ಳೇದಾಗಿ ಅವನೇ, ಇಲ್ಲೂ ಅವನೇ. ಅದೇನೋ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಬಂತೆ, ಕೆಲಸದ ಸಂಬಳ ಎಷ್ಟು ಅಂತಲೂ ಕೇಳಿದೆ, ಇಪ್ಪತ್ತು ಸಾವಿರ ಬಂತೆ. ಏನೋ ಅವ್ರ ಜೀವನ ಅವ್ರು ಮಾಡ್ಕೊಂಡು ಹೋಗ್ಬೋದು. ಒಟ್ಟಿಗೆ ನೋಡಿ ಇಷ್ಟು ಇಷ್ಟ ಅದೇ ಕಣಜ್ಜಿ.
ನಿಖಿತಾ, ನೀನು ಹೆಂಗವ ಓದಿಯೋ ಹೆಂಗೆ? ನನಗೆ ಇಷ್ಟ ಇಲ್ಲ ನನಗೆ, ನಾನು ಹೋಯ್ಕಿಲ್ಲ ನಾನು.
ಅಂದ್ರೆ ಆದದ ಇಲ್ಲಿ ಕುತ್ಕೊ, ಇಲ್ಲಿ ಓ ಉಪ್ಪಿನಕಾಯಿ ಹಾಕ್ತೀವಿ. ಅಲ್ಲಕನ್ ಮಗ ಏನು ಗೊತ್ತಾಯ್ಕೋ ನಿನಗೆ, ಎಷ್ಟು ದಿವಸ ಅಂತ ಇಲ್ಲಿ ಇರಕ್ಕಾದದು ಚಂದವಾ? ಅಕ್ಕಪಕ್ಕ ನೋಡ್ಕೊಂಡವ್ರು ಆಡ್ಕೊತಾರೆ ಕಣವ, ಅವೆಲ್ಲ ಸರಿ ಬರೀಕಿಲ್ಲ, ಸುಮ್ಮನೆ ಹೋಗು ನಗ್ನಗಿತ್ತವ.
ಅವು ನಾನು ಎಷ್ಟು ಅನ್ಸತ್ತೀನಿ ಗೊತ್ತಪ್ಪ ಅನ್ಕೊಟ್ಟೆ, ಅವ್ನು ಕಟ್ಕೊಂಡು ಪಡ್ಬಾರ್ದು ಕಷ್ಟಪಟ್ಟಿನಿ ನಾನು. ಈಗ ತಿರ್ಗಾ ಹೋಗ್ಬಿಟ್ಟು ನರ್ಕಕ್ಕೆ ಸಿಕ್ಕಾಕೊಂಡಿಯಾ?
ಆಗ್ಲಾರೇ ಹೇಳೋರು ಕೇಳೋರು ಇತ್ತಿತ್ತಿಲ್ಲ, ಅದಕ್ಕೆ ಆಡ ನಾನು. ಓ ಸರಿ ಕಾದ್ ಬಿಡು. ಈಗ ನಮ್ಮೆಲ್ಲರೂ ಬೆದರಿಕೆ ಇರಕ್ಕಿಲ್ವಾ? ಕೈಲಿ ಫೋನ್ ಇರ್ತದೆ, ಏನಾದ್ರು ಅಕ್ರ ತಕ್ರ ಅಂದ್ರೆ ಫೋನ್ ಮಾಡು, ಅಣ್ಣ ನಾವೆಲ್ಲ ಬತ್ತೀವಪ್ಪ. ಓ ಚೆನ್ನಾಗಿ ಕಾಣಕ್ಕಿಲ್ಲ ಕಣವ, ಮನೇಲಿ ಅತ್ತಿಗೆ ಅವಳೆ, ಅದಕ್ಕೆ ಅವಳೆ ಅಣ್ಣ ಅವನೇ, ಅವ್ರದ್ದು ಒಂದು ಸಂಸಾರ ಅಂತ ಅದೇ. ನಿನ್ನ ಸಾಕೊಂಡು ಮಗಿನ ಸಾಕೊಂಡು ಎಲ್ಲೋದರು ಮಕ್ಳಾಗ್ನಿಲ್ಲ ಮಗಾಗ್ನಿಲ್ಲ ಅಂದ್ರೆ ಅದೊಂಥರ ಲೆಕ್ಕ. ಈಗ ಏನು ಈಗ ಅಚ್ಚುಕಟ್ಟಾಗಿ ನೋಡ್ಕೊತೀನಿ ಅಂತವನೇ ಅಲ್ವಾ, ಒಂದ್ಸತಿ ಅವಕಾಶ ಮಾಡ್ಕೊಡೋದು ಏನಂತೆ, ಆಯ್ ಮುಚ್ಕೊಂಡು ಹೇಳ್ದಷ್ಟ ಕೇಳು, ಇದೊಂದ್ಸತಿ ಹೋಗು.
ಸರಿ ಬಿಡಪ್ಪ ಆಯಿತು, ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು, ಸಾಯ್ತರು ಸಾಯ್ತೀನಿ ಬಿಡಿ. ನಾನೇನು ಯಾರಿಗೂ ಬೇಕಾಗಿಲ್ವಲ್ಲ. ಯಾಕಂಗೆ ಮಾತಾಡಿಲ್ಲ, ಯಾರಿಗೂ ಬೇಡ್ದಾನೆ ಇದ್ದದ ಅವನಂಗೆ ಮಾತಾಡ್ತೀಯಲ್ಲ ನಿನ್ನ ಮಾತಾ. ಗಂಡನ್ ಬಿಟ್ಟು ಹಿಂಗೆ ಬಂದು ಕುತ್ಕೊಂಡ್ರೆ ಚಂದ್ವಾ? ನಿನ್ನ ಯಾರು ಓಡೋಗ ಕೇಳ್ದವ್ರು? ಓಡೋಗು ನಿನ್ನ ಮದುವೆ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಕೊಟ್ಟಿದ್ವಾ?
ಮಾತಿರ್ಗ ಮಾತಾಡ್ತೀರಲ್ಲ, ನಿಮ್ಗೆ ನಾಚಿಕೆ ಮಾನ ಮರೋದಿಲ್ವ ನಿಮಗೆ? ಪರವಾಗಿಲ್ಲ, ನೀವು ಸುಮಾರಾಗೆ ಮಾತಾಡ್ತೀರಿ. ಸರಿ ಬಿಡಿ, ಆಯಿತು. ನನ್ನಿಂದ ಯಾರಿಗೂ ಬಾರ ಬೇಡ, ಹೋಯ್ತೀನಿ ಬಿಡಿ. ಬಾರ ಅಂತ ಅಲ್ಲ ಕಣವ, ಈಗ ಏನು ಉಣ್ಬಾರ್ದು ಉಣ್ಕತ್ತಿತ್ತಿಲ್ಲ ನೀನು, ಬಾರ ಅಂತ ಅಲ್ಲ ಕಣ್ ಮಗ. ಏನು ಓಲಿದು ಒಂದ್ಸತಿ ಅವಕಾಶ ಮಾಡಿಕೊಡು, ಇನ್ನೊಂದ್ಸತಿ ಹಂಗೆ ಆಡಿದ್ರೆ ಅವ್ನ ಪಾಡ್ಗ ಅವ್ನು ಬಿಟ್ಬಿಟ್ಟು ನೀನು ಹೆಂಗಿರ್ಬೇಕು ನೀನು? ನೀನು ಇರುವಂತೆ ಇದು ಒಂದ್ಸತಿ ಅವಕಾಶ ಮಾಡಿಕೊಡು. ಜೀವನ ಅಷ್ಟು ಸುಲಭವಾಗಿ ಇದು ಮಾಡ್ಕೊಬಾರ್ದು ಕಣವ, ಹಾಳು ಮಾಡ್ಕೊಳ್ಳೋದು ಯಾಕೆ ಕೈಯಾರವ? ಹೋಗು. ಸರಿ ಆಯಿತು ಬಿಡಿ, ಸರಿ ಆಯಿತು, ಹೋಯ್ತೀನಿ. ಹಿಂಗಂತಳಲ್ರೋ ಹೆಂಗೆ ಮಾಡೋದು?
ಬಿಕ್ಕೆಮ್ಮ ಸುಮ್ಮನಿರಿ, ಅವೇನೋ ತಿಳುವಳಿಕೆ ಕಮ್ಮಿ, ಚಿಕ್ಕ ವಯಸ್ಸು. ಅವ್ವ ಹೆಂಗೆ ಕುಣಿತಾಳೆ ಹಂಗೆ ಇದು ಕುಣಿತದೆ. ಏನು ಮಾಡಕ್ಕೆ ಇಸ್ಕೊಂಡಿರಿ? ತಪ್ಪು ಮಾಡ್ಕೊಂಡಿರಲ್ಲ ಅವಳು, ಅನ್ಭವಿಸ್ಕೊಂಡಿರ್ಲಿ ಬಿಡಿ. ಅವಳನ್ನ ಯಾರು ಪ್ರೀತಿಸ್ಬಿಟ್ಟು ಹೋಗು ಹೋಗವ ನೀನು ಅಂತ ಹೇಳ್ಕೊಟ್ಟಿದ್ವ ನಾವು? ಮಾಡವಪ್ಪ ಒಳ್ಳೆ ಕಡೆಗೆಲ್ಲಾರು ಹುಡ್ಕಿ ಇಡಕ್ಕೆ ಇರಕ್ಕಾಗ ನಾನು ಹೋಗೋಳೆ, ಅನ್ಭವಿಸ್ಲಿ ಬಿಡಿ, ಮಾಡಿದ್ದು ಕರ್ಮ ಅವಳು, ಯಾರೇನು ಮಾಡೋಕ್ಕಾಗದು? ಅಯ್ಯೋ ಬಲವಂತ ಏನು ಬೇಡ ಬಿಡಿ, ಬಲವಂತ ಮಾಡೋದು ಬೇಡ, ಇಷ್ಟಪಟ್ಟು ಹೋದ್ರು ಹೋಗ್ಲಿ. ಇಲ್ಲ ಏನು ಮಾಡಕ್ಕೆ ಇಸ್ಕೊಂಡು ಎಲ್ಲ ಜನಗಳೆಲ್ಲ ಯಾಕೆ ಹಿಂಗೆ ನಿಮ್ಮ ಮಗಳು ಇಲ್ಲೇ ಬಂದವಳಲ್ಲ ಅವಳಲ್ಲ ಅಂತ ಬಾಯಿ ಬಂದ ಮಾತಾಡ್ತಾರೆ. ಅವೆಲ್ಲ ಯಾಕೆ ಬೇಕು? ಓಲಿ ಸುಮ್ಕಿಲ್ಲ ಮಗ, ನಿಂಗೆ ಗೊತ್ತಾಕಿಲ್ಲ. ಇಲ್ಲಿ ಓಲಿ, ಇಲ್ಲಿ ಏನು ಮಾಡಕ್ಕೆ? ಅವೆಲ್ಲ ಚಂದಿಲ್ಲ, ಕೊಟ್ಟೆಂಡು ಕುಳ್ಕೋರ್ಗು ಇರ್ಲಿ ಬಿಡಿ, ಏನಿಲ್ಲ, ಅಚ್ಚುಕಟ್ಟಾಗಿ ನೋಡ್ಕೊತಾರೆ ಕತೆ. ನೋಡ್ಕೊಳ್ತಾನೆ ನೋಡ್ಕೊಳ್ತಾರೆ ಕೊಡೋದು ಕಂಪ್ಲೇಂಟ ಹಿಂಗೆಲ್ಲ ಕಿರ್ಕುಳ ಕೊಡ್ತಾನೆ ಅಂದ್ಬಿಟ್ಟು ನೋಡೋದ. ಈಗ ಸತ್ ಒಂದ್ಸತಿ ಹೋಗ್ಲಿ, ಅವನುವೇ ಒಂದೂವರೆ ವರ್ಷದಿಂದನೂ ದೂರಾಗಿ ಅವನಿಗೂ ಬೇಜಾರು ಮಾಡ್ಕೊಂಡವನೇ, ನೋಡೋಕ್ಕಾಯ್ತದ ಬಿಡಿ.
ಸರಿಕ ಸುಮ್ಕಿರಿ ಬಿತ್ತಮ್ಮ, ಓಲಿ ಇವಳು ಒಂದು ಸತಿ ಒಂದು ಸತ್ ನಾಲ್ಕು ದಿವಸ ಇರಲಿ, ಹೋಯ್ತಾ ಬತ್ತಾ ನಾವು ನೋಡ್ಕೊಳ್ಳೋದು. ಏನು ಅವಳು ನಾವು ಕಳಿಸ್ಬಿಟ್ಟು ನಾವೇ ತಿರ್ಗಿ ನೋಡ್ದಾನಿದ್ದಾವ. ಹೋಯ್ತಾ ಬತ್ತಾ ಇದ್ರೆ ಅವ್ನಿಗೊಂದು ಬೆದರಿಕೆ ಇರ್ತದೆ, ಬತ್ತಾರೆ ಕಣೋ ಹೋಯ್ತಾರೆ ಕಣೋ ಅಂತ. ಇನ್ನೇನೋ ದಿವಸ ಎದ್ದಿ ಬಿದ್ದಿ ಮೈಸೂರಲ್ಲಿ ಇರ್ತಾನೆ, ಎಡಕೆ ಮೂರ್ಕೆ ಹೋಗಿ ಹೋಗಿ ನೋಡ್ಕೊ ಬರ್ತಾನೆ, ಆಗ ಅವನಿಗೂ ಬೆದರಿಕೆ ಇರ್ತಾನೆ. ಸರಿ ಆಯಿತು, ಕಳ್ಸೋದು ಹಂಗಾರೆ ಉಂಕನ ಹಾಕಿ ಏನು ಮಾಡಕ್ಕೆ ಮತ್ತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.